ಕುಮಾರಣ್ಣ ಹರಿಯದವನು ಅಲ್ಲ, ಮುದುಕನು ಅಲ್ಲ.
ಹೌದು.
ಅವರು ಒಂದು ಜಾನಪದ ಹಾಡಿದ್ರು ಪುಣ್ಯಾತ್ಮರ. ಏನ್ ಹಾಡಿದ್ರಪ್ಪ ಅಂತ ಕೇಳಿದ್ರ, ಓಣ್ಯಾಗ ಕೂಡಿದ ಪ್ರೀತಿ.
ಏನ್ ಹಾಡ್ದ್ರಿ? ಹೌದು.
ಅವ್ವ ಎಲ್ಲ ತೆಗ್ದೆ ಗತ್ತಿದು ಓಣ್ಯಾಗ ಕೂಡ್ಯಾದ ಪ್ರೀತಿ ಅಂತ.
ಹಾ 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 ಹಾ
ಇವೆಲ್ಲ ನಡ್ಸೋರ್ ಮುಂದೆ ನಡ್ಸ್ರಪ್ಪ, ಅರ್ವಿ ಯಾವ ಬಿಡೋರ್ ಮುಂದೆ ಬಿಡ್ರಿ.
ಹೌದು. ಹೌದು.
ಓಣ್ಯಾಗ ಕೂಡಿದ ಪ್ರೀತಿ ಕನಸಿನ್ಯಾಗ ಬಂದು ಕಾಡ್ತೈತಿ ಅಂತ ಹೇಳ್ತ ನೋಡು ಕುಮಾರಣ್ಣ.
ಹೌದು.
ಈ ಮಾತ ಮನ್ಯಾಗ ವೈನಿ ಮುಂದೆ ಹಾಡು.
ಹೌದು.
ಹಂಗ ನಿಮ್ಮ ತಂಗಿಗೆ ನೀ ಜಾನಪದ ಹಾಡಬೇಡದು ತಪ್ಪಾತತಿ ಹೇಳ್ತ ನೋಡು.
ನೀ ಯಾಕೆ ಹಾಡ್ದಿ?
ಹಿರಿಯ ಅಣ್ಣನ ಚಾಲ, ಹಿರಿಯ ಅಕ್ಕನ ಚಾಲ ಮನಿ ಮಂದಿಗೆಲ್ಲ ಹೇಳ್ತಾರ ನೋಡು.
ಹೌದು.
ಇಂತ ಮುದುಕಾಗಿದಪ್ಪ ನಿನ್ನ ಮನ್ಯಾಗ ನಿನ್ನ ಮಕ್ಕಳೇ ಲಗ್ನಕ್ ಬಂದಾರ, ನೀನೇ ಪ್ರೀತಿ ಮಾಡ್ಕೋತ ಪ್ರೇಮ ಮಾಡ್ಕೋತ ಹಾಡ್ತಪ್ಪ ಅಂದ್ರ
ಮನೇನ ವೈನಿ ಎಲ್ಲಿಗೆ ಹೋಗ್ಬೇಕು?
ಇವತ್ತ ನೀಲೂರ ಕಲಾಗಾಯನ ಸಂಘ ಒಂದು, ಹಿತ್ತಲ ಶಿರೂರ ಕಲಾಗಾಯನ ಸಂಘ ಒಂದು, ಹಿಂಗ ಎರಡು ಮೇಲಿನ ಕಾರ್ಯಕ್ರಮ ಬಹಳ ಸುಗಮವಾಗಿ ಸುಂದರವಾಗಿ ಸಾಗಿ ನಡೆದವ.
ಒಂದು ನಡ್ದಾವ ನಡ್ದಾವ
ಕಾರ್ಯಕ್ರಮ ಸಾಗಿ ನಡೆದವಪ್ಪ ಅಂತ ಕೇಳಿದ್ರ ಅಚ್ಚ ಕಡೆ ಬರೇ ನೀವು ಅಣ್ಣನದು ಅವ್ರ ತಂಗಿ ಮೇಳ ಬಂದನದು ಬರೇ ಇದೇ ನಡೆದ ಯಾವಾರ.
ಹೌದಾ?
ಯಾ ಮಗ ಎಟ್ಟ ಕಲ್ತಾನಂತೆ ತಿಳ್ಕೊಂಡು ಏನ್ ಮಾಡ್ಯಾರಪ್ಪ ಅಂತ ಕೇಳಿದ್ರ ನಗೋಣ, ಹಾಲು ಮತ ಅಂತಕ್ಕಂಥದ್ದು ಒಂದದ, ಹಾಲು ಮತದಾಗ ಬಟ್ಟಿ ಅಂತಕ್ಕಂಥ ಎರಡದ, ಒಂದು ಹತ್ತಿ ಕಂಕಣ, ಒಂದು ಉಣ್ಣಿ ಕಂಕಣ ಅಂತಕ್ಕಂಥ ಎರಡು ಬೆಡಗುಗಳು ಆಗ ಹೋದು ನೋಡು.
ಹಾ ಹಾ ಏನು ಕೇಳ್ಯಾರ ನಿಮಗ? ಒಂದು ಹೌದು ಹೌದು.
ಉಣ್ಣಿ ಕಂಕಣ ಅಂತಕ್ಕಂಥದ್ದು ಎಲ್ಲಿಂದ ಬತ್ತು ಅಂತಕ್ಕಂಥ ಒಂದು ಮಾತ.
ಹೇಳ್ಯಾರ ಕಾಕ.
ಇವತ್ತು ನೀವು ಡೊಳ್ಳಿನ ಪದ ಹಾಡಗತ್ತಿರಪ್ಪ ಅಂತ ಕೇಳಿದ್ರೆ ಇವು ಒಡ್ಡಿ ವಾಲಗ ಶಿವಸ್ಥಾನ ಡೊಳ್ಳ ಡಗ್ಗ ಕೈತಾಳ ಅಂತಕ್ಕಂಥ ಎಲ್ಲಿಂದ ಬಂದು?
ಎಲ್ಲಿದಿಂದ ಬಂದು?
ಯಾಕಪ್ಪ ಅಂತ ಕೇಳಿದ್ರ ನಾಗೋಣ, ಒಂದು ಕಡೆ ಜ್ಞಾನಿಗಳ ಒಂದು ಮಾತ ಹಿಂಗ ಹೇಳ್ತಾರಲ್ಲ,
ಯಾಕ್ರಿ? ಏನ್ ಹೇಳ್ತಾರೆ ಜ್ಞಾನಿ?
ಗಗನದ ಗುಣ ಚಂದ್ರ ಬಲ್ಲನಲ್ಲದೆ ಮೇಲೆ ಹಾರಾಡುವ ಹದ್ದು ಬಲ್ಲವೇ, ಪುಷ್ಪದ ಪರಿಮಳ ದುಂಬಿ ಬಲ್ಲನಲ್ಲದೆ ಮೇಲೆ ಹಾರಾಡುವ ನೊಣಗಳು ಬಲ್ಲವೇ.
ಹಾ ಹಾ ಹೌದು.
ಹಂಗ ಜ್ಞಾನಿಗಳು ಆಡಿದಂತ ಮಾತುಗಳು ಕೋಡನ ಕೊಂಬಿನ ಮೇಲಿರುವ ಅಜ್ಞಾನಿಗಳು ಎತ್ತಬಲ್ಲರು.
ಹಾ ಹಾ ಹೌದು.
ಚೆನ್ನ ಮಲ್ಲಿಕಾರ್ಜುನ ಅನ್ನುವಂತ ಮಾತನ್ನ
ಹಾ ಹಾ ಯಾರು ಹೇಳ್ಯಾರ?
ಅಕ್ಕ ಮಾದೇವಿ ಹೇಳಳ ಮಗನ.
ಹೌದಾ?
ಯಾಕಪ್ಪ ಅಂತ ಕೇಳಿದ್ರ ನಾಗೋಣ, ಜ್ಞಾನ ಇಲ್ಲಾರ್ದ ಮನುಷ್ಯ ಹೆಂಗಿರ್ತಾನಪ್ಪ ಅಂತ ಕೇಳಿದ್ರ,
ಏನಾಯ್ತು? ಏನಾಯ್ತ್ರಿಪ್ಪ?
ಜ್ಞಾನವಿಲ್ಲದ ಮನುಜ ನೀರಿಲ್ಲದ ಬಾವಿಯಂತೆ, ಜ್ಞಾನವಿಲ್ಲದ ಮನುಷ್ಯ ಅಮೃತವಿಲ್ಲದ ಹಸುವಿನಂತೆ, ಜ್ಞಾನವಿಲ್ಲದ ಮನುಷ್ಯ ನೆರಳಿಲ್ಲದ ಮರದಂತೆ ಹೇಳ್ತಾರ.
ಹಾ ಹಾ ಹೌದು. ಹಾ ಹಾ ಹೇಳ್ತಾರಪ್ಪ ಹೇಳ್ತಾರ.
ಯಾಕಪ್ಪ ಅಂತ ಕೇಳಿದ್ರ ಪುಣ್ಯಾತ್ಮರೇ, ಅಣ್ಣ ತಂಗಿ ಮೇಳಿನ ಕಾರ್ಯಕ್ರಮ ಬಹಳ ಸುಗಮವಾಗಿ ಸುಂದರವಾಗಿ ಸಾಗಿ ಬಂದು ಇಲ್ಲಿ ನಮ್ಮ ಹಿರಿಯರು ಕೇಳಿದ ಪ್ರಶ್ನೆ ಉತ್ತರ ನಮಗ ತಿಳಿದಟ್ಟು ಕೊಟ್ಟಿ ಇನ್ನು ಸರದು ಜನ ಸರ್ಜೋಡಿ ಕಲಾವಂತರಿಗೆ ಹೋಗಿ ಏನ್ ಮಾಡ್ಬೇಕಾಗ್ಯದ ಅದು ಮಾಡಿ ಹೊಳ್ಳಿ ನಮಗೆ ಕೆಲಸ ಮಾಡ್ಬೇಕಾಗ್ಯದ ಪುಣ್ಯಾತ್ಮರೇ.
ಸಾಗಿ ನಡೆದಾವ. ಕೊಟ್ಟು ಮಾಡಿ
ನಾಗೋಣ ಹೆಂಗ ಕೇಳ್ಯಾರಪ್ಪ ಅಂತ ಕೇಳಿದ್ರ, ಉಣ್ಣಿ ಕಂಕಣ ಅಂತಕ್ಕಂಥದ್ದು ಎಲ್ಲಿಗೆ ಬತ್ತು ನಾಗೋಣ?
ಹೆಂಗ್ ಹೇಳ್ಯಾರ ಹಿರಿಯರು? ಎಲ್ಲಿದಿಂದ ಬತ್ತು?
ಹೆಂಗಾಯ್ತಪ್ಪ ಅಂತ ಕೇಳಿದ್ರ, ಒಂದು ಕಾಲಕ್ಕ ಶಿವ ಪಾರ್ವತಿಯರು ಸಂಚಾರ ಮಾಡ್ಕೋತ ಭೂಲೋಕಕ್ಕೆ ಬಂದ ಬಳಕ ಜಾಗ್ರತ ಪೂರ್ವ ಭೂಮಿಯಾಗ ಶಿವ ಪಾರ್ವತಿಯರು ಬಂದಿದ್ರು ಪುಣ್ಯಾತ್ಮರ.
ಬಂದು ಬೆಳಕ
ಮಕ್ಕಳ ಮ್ಯಾಗ ಮೋಹ ಹೆಚ್ಚಾಗಿ ಪಾರ್ವತಿ ದೇವಿಗೆ ಮಲಿ ಹಾಲ ಧರಣಿಗೆ ಬಿದ್ದ ಬಳಕ ಈ ಮಲಿ ಹಾಲದಿಂದ ನಾವು ವ್ಯರ್ಥ ಮಾಡಬಾರ್ದು ಅಂತ ತಿಳ್ಕೊಂಡು ಬಲಕಿನಿಂದ ಮಲಿ ಹಾಲು ಬಿದ್ದಿರ್ತಕ್ಕಂತ ಹಾಲಿಲೆ ಒಂದು ಗಂಡು ಗೊಂಬೆ ತಯಾರು ಮಾಡಿದಳು.
ಬಿತ್ತ ಬಳಕ ಹಾ ಹಾ
ಎಡಕಿನ ಮಲಿಯಿಂದ ಹಾಲಿನ ಬಿದ್ದಿರ್ತಕ್ಕಂತ ಹಾಲಿಲೆ ಒಂದು ಹೆಣ್ಣು ಗೊಂಬಿನ ತಯಾರು ಮಾಡಿದ್ರು ಪುಣ್ಯಾತ್ಮರೇ.
ಏನ್ ಮಾಡಿದ್ರು?
ಹೆಣ್ಣು ಗೊಂಬೆ ತಯಾರು ಮಾಡಿದ ಬಳಕ ನಗೋಣ
ಏನೈತ್ರಿ? ಹಾ ಹೇಳ್ರಿ. ಹಾ ಹಾ
ಹೆಣ್ಣು ಗೊಂಬೆ ತಯಾರು ಮಾಡಿದ ಬಳಕ ಹೆಂಗೈತಪ್ಪ ಅಂತ ಕೇಳಿದ್ರೆ ಇವ್ರದಿಂದ ಹಾಲ ಮತ್ತ ಉದ್ಧಾರ ಆಗ್ಬೇಕಂತ ತಿಳ್ಕೊಂಡು ಗಂಡು ಗೊಂಬೆಗೆ ಮುದ್ದುಗೊಂಡ ಅಂತೇಳಿ ಹೆಸರಿಟ್ರು.
ಹಾ ಹಾ ಹೌದು.
ಹೆಣ್ಣು ಗೊಂಬೆಗೆ ಮುದ್ದಾಯಿ ಅಂತಕ್ಕಂಥ ಹೆಸರಿಟ್ರು ಪುಣ್ಯಾತ್ಮರೇ. ಮುದ್ದಾಯಿ ಮುದ್ದುಗೊಂಡಾಗ ಆದಿಗೊಂಡ ಮಗ ಹುಟ್ಟಿ ಬಂದ.
ಅಲ್ಲಿ ಲಗ್ನ ಮಾಡಿದ್ರ ಅವ್ರಿಬ್ಬರಿಗೆ.
ಯಾಕಪ್ಪ ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ಎದಿ ಹಾಲಿನಿಂದ ಹುಟ್ಟಿರ್ತಕ್ಕಂಥ ಎರಡು ಗೊಂಬೆಗಳಿಗೆ ಜೂಕಾಳ ತುಂಬಿ ಲಗ್ನ ಮಾಡಿದ್ರು.
ಹಾ
ಪ್ರಾಯಕ್ಕೆ ಬಂದ ಬಳಕ ಅವ್ರ ಹೊಟ್ಟಿಲೆ ಮುದ್ದಾಯಿ ಮುದ್ದುಗೊಂಡಾಗ ಆದಿಗೊಂಡನು ಅಂತ ಮಗ ಹುಟ್ಟಿ ಬಂದ. ಆದಿಗೊಂಡಾಗ ಆರು ಮಂದಿ ಮಕ್ಕಳು, ಕಡಿ ಹುಟ್ಟ ಶಿವ ಪದ್ಮಗೊಂಡ ಹುಟ್ಟು ಬಂದ.
ಹೌದು.
ಕಡಿ ಹುಟ್ಟ ಶಿವ ಪದ್ಮಗೊಂಡ ಹುಟ್ಟು ಬಂದ ಬಳಕ ನಾಗುವಣ್ಣ ಆರು ಮಂದಿ ಅಣತಮ್ಮರದಾಗ ಶಿವ ಪದ್ಮಗೊಂಡ ಸಣ್ಣವಿದ್ದ.
ಹಾ ಹಾ
ಊರಾಗೆಲ್ಲ ಲಗ್ನ ಮಾಡ್ಕೊಂಡು ಊರಾಗೆಲ್ಲ ಉಂಡು ತಿರುಗಾಡ್ತಿದ್ದ.
ಹೌದು.
ಒಂದು ದಿನ ಅಣ್ಣತಮ್ಮದರಾಗಿರ್ತಕ್ಕಂಥವ್ರು ಮಾನ್ಯದ ಹೊಲ ಹೋಗಿ ಬೀಳ ಬಿದ್ದದ.
ಹೌದು.
ಮಾನ್ಯದ ಹೊಲದಾಗ ಹೋಗಿ ಕಂಟಿ ಕಡಿಬೇಕು, ನೇಗಿಲು ಹೊಡಿಬೇಕು, ನಾವು ರಾಬ ಮಾಡ್ಬೇಕಂತ ತಿಳ್ಕೊಂಡು ಐದು ಮಂದಿ ಅಣ್ಣತಮ್ಮದವರು ಮತ್ತು ಐದು ಮಂದಿ ನೆಗಣ ಮಕ್ಕಳು ಕೂಡ್ಕೊಂಡು ಮಾನ್ಯದ ಹೊಲಕ್ಕ ನೇಗಿಲು ಹೊಡ್ಲಿಕ್ಕ ಕಂಟಿ ಕಡ್ಲಿಕ್ ಹೋದ್ರು.
ತಿಳ್ಕೊಂಡು ಹೋದ್ರು ಹೋದ್ರು.
ಪ್ರತಿನಿತ್ಯ ಹಿಂಗೆ ಕೆಲ್ಸಕ್ಕೆ ಹೋಗ್ತಿದ್ರು ಪುಣ್ಯಾತ್ಮರೇ. ಪದ್ಮಗೊಂಡ ಮನ್ಯಾಗ ಊಟ ಮಾಡಿ ಊರಾಗ ತಿರುಗಾಡ್ತಿದ್ದ.
ಹೌದು.
ಅವಾಗ ಅಣ್ಣತಮ್ಮದರ ತಂದಿಗೆ ಕರೆದು ಹೇಳ್ತಾರ, ಯಪ್ಪ ನಾವೇನು ಪುಕಾಟ ಬಿದ್ದಿದವನು ನಿನ್ನ ಮನ್ಯಾಗ ದುಡಿಲಿಕ್ಕ, ಕಮ್ಮ ಎಷ್ಟು ದಿನ ಉಂಡು ತಿರುಗಾಡ್ತಾನ, ಅವನೇನು ನೀವು ಹೊಲಕ್ಕೆ ಹಚ್ಕೊಟ್ಟಬೇಕ ದುಡ್ಲಿಕ್ಕಂತ ಹೇಳ್ದ ಬಳಕ ಅವಾಗ ಆದಿಗೊಂಡ ಪದ್ಮಗೊಂಡ ಕರೆದು ಹೇಳ್ತಾನ, ಮಗ ಪದ್ಮಗೊಂಡ,
ಏನಂತ? ಹಾ ಹೌದು. ಏನಂತ? ಹಾ ಹಾ
ಏ ನಿನಗೆ ಏನ್ ಬೇಕಾಗ್ಯದ ಹೇಳ್ರಿ ಹೇಳು. ದೇವ್ರಿದ್ದಂಗ, ದೈವಂದ್ರ ತಾಯಿ ತಂದೆ ಇದ್ದಂಗ, ಹಾಡೋರಪ್ಪ ಅಂತ ಕೇಳಿದ್ರ ಮಕ್ಳಿದ್ದಂಗ ಎಲ್ಲಾನು ಬೇಕೇ ಜಾತ್ರೆ ಇದ್ದ ಬಳಕ.
ಹೌದು. ಹಾ ಹಾ
ಅಡಿಕೆ ನಡೆದವಪ್ಪ ಅಂತ ಕೇಳಿದ್ರ ಒಬ್ರು ಒಳ್ಳೆಯವರು ಒಬ್ರು ಕೆಟ್ಟದವ್ರು ಎಲ್ಲಾನು ಬೇಕೇನಾಗೋಣ.
ಹೌದು.
ಇರ್ಲಿ, ದೈವದವ್ರು ಆ ಕಡೆನ ಲಕ್ಷ್ಯ ಕೊಳ್ಳಾರ್ದೆ ಹೆಂಗೈತಪ್ಪ ಅಂತ ಕೇಳಿದ್ರ ಮುಂದ ಮನ್ಯಾದ ಹೊಲಕ್ಕ ಪದ್ಮಗೊಂಡ ನೇಗಿಲ ಹೊಡಿಲಿಕ್ಕೆ ಹೋಗಿದ್ದ ಪುಣ್ಯಾತ್ಮರೇ.
ಹೆಂಗಾಯ್ತು? ಹಾ ಹಾ
ಅವಾಗ ನೇಗಿಲು ಹೊಡಿಲಿಕ್ಕೆ ಹೋಗುವಂತ ಸಮಯದಾಗ ಆದಿಗೊಂಡ ಪದ್ಮಗೊಂಡ ಒಂದು ಮಾತು ಹೇಳ್ದ.
ಏನಂತ?
ಏನಂತ ಹೇಳ್ದಪ್ಪ ಅಂತ ಕೇಳಿದ್ರ, ಮಾನ್ಯದ ಹೊಲದಾಗ ಹೊಲದ ತುಂಬಾ ನೇಗಿಲು ಹೊಡಿಕರೆ ಪದ್ಮಗೊಂಡ, ಆ ಹೊಲದಾಗ ಮೂರು ಕಣ್ಣಿನೊಂದು ಹುತ್ತದ, ಆ ಹುತ್ತಿಗೆ ಹೊಟ್ಟೆ ನೇಗಿಲು ಹಾಯಿಸಿಬೇಡತ್ತೆ ತಿಳ್ಕೊಂಡು ಅವಾಗ ಆದಿಗೊಂಡ ಪದ್ಮಗೊಂಡ ಹೇಳ್ದ ಪುಣ್ಯಾತ್ಮರೇ.
ಹಾ ಹುತ್ತೈತಿ. ಹಾ ಹಾ
ಪದ್ಮಗೊಂಡ ಹೊಲದ ತುಂಬಾ ನೇಗಿಲು ಹೊಡೆದನಾಗುವಣ್ಣ.
ಹೊಡೆದ ಹೊಡೆದ
ಹೊಲದ ತುಂಬಾ ನೇಗಲು ಹೊಡೆದ ನನ್ನ ಅಪ್ಪ ಆಗಿರ್ತಕ್ಕಂಥ ಈ ಹುತ್ತಿಗೆ ಹೊಡಿಬೇಡಂದರಪ್ಪ ಅಂತ ಕೇಳಿದ್ರ, ನನ್ನ ಅಣ್ಣತಮ್ಮರು ನಮ್ಮ ಮನ್ಯಾಗ ಬಾಳ ದುಡ್ದಾರ, ಏನೋ ನಮ್ಮ ಅಣ್ಣತಮ್ಮರ ಸಲಕ ಮುಚ್ಚಿಟ್ಟನ ಬಾ ಅಂತ ತಿಳ್ಕೊಂಡ ಆ ಹೊತ್ತಿನ್ಯಾಗ ಹುತ್ತಿಗೆ ಒಯ್ದ ಪದ್ಮಗೊಂಡ ನೇಗಲ್ ಹಾಯ್ಸದ.
ಹಾ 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 ಏನು ಬಂದು ಹೊತ್ತು ನೇನು?
ಹುತ್ತಿನ್ಯಾನ ಕುರಿ ಎಲ್ಲ ಎದ್ದು ಮ್ಯಾಗ ಬಂದು ಹುತ್ತಿ ಒಯ್ದು ನೇಗಲಾಯಿಸಿದ ಪುಣ್ಯಾತ್ಮರೇ, ಹುತ್ತನ್ಯಾನ ಕುರಿ ಎಲ್ಲ ಮ್ಯಾಗ ಬಂದು ಅವಾಗ ಪದ್ಮಗೊಂಡಾಗಿರ್ತಕ್ಕಂಥವು ಏನೋ ಕೆಟ್ಟ ಹುಳ ಬಂದಾವಂತ ತಿಳ್ಕೊಂಡ ಅಲ್ಲೇ ಇದ್ದಿರ್ತಕ್ಕಂಥ ಹುಲ್ಲ ಕಸಗಟ್ಟ ಚಗಳು ತಗೊಂಡು ಆ ಹುತ್ತಿನ ಮ್ಯಾಗ ಒಯ್ದು ಒಕ್ಕಾಟಿ ಬೆಂಕಿ ಹತ್ತದ ಪುಣ್ಯಾತ್ಮರೇ.
ಹೌದು. ಹಾ ಹಾ ತಗೊಂಡು
ಆ ಬೆಂಕಿ ಜಳಕ ಕುರಿಗಳ ಆರು ಬಣ್ಣದ ಕುರಿಗಳಾಗೋದು.
ಹೌದು, ಹಂಡ ಭಂಡ ಏನೇನು ಅಂತಾರಲ್ರಿ ಅವು.
ಯಾಕಪ್ಪ ಅಂತ ಕೇಳಿದ್ರೆ ನಾಗೋಣ ಆರು ಬಣ್ಣದ ಕುರಿಗಳು ಆಗೋದು ನೋಡು.
ಹೌದು.
ಅವಾಗ ನಾವು ಹೆಂಗ್ ಮಾಡ್ಬೇಕಂತ ತಿಳ್ಕೊಂಡು ಆ ನೇಗಲು ಹುಡಿರ್ತಕ್ಕಂಥ ನಗ ತೊಗೊಂಡು ಕೈಯಾಗ ಬೆತ್ತ ಮಾಡಿ ಕುರಿ ಮೈಸ್ಕೋತ ಮೈಸ್ಕೋತ ಏಳು ಹಗಲ ಏಳು ರಾತ್ರಿಯಾಗ ಎಲ್ಲಿಗೆ ಬಂದ?
ಹೌದು. ಹೌದು.
ಬಂಕಾಪುರ ಸೀಮ್ಯಾಗ ಬಂದ.
ಹಾ ಹಾ ಹಾ
ಪದ್ಮಗೊಂಡ ಊಟ ಏನ್ ಮಾಡ್ಬೇಕಂತಕ್ಕಂಥ ಅರು ಇಲ್ಲ, ನೀರ್ ಏನು ಕುಡಿಬೇಕನ್ನೋದು ಗೊತ್ತಿಲ್ಲ ಅವನಿಗೆ.
ಗೊತ್ತಿಲ್ಲ.
ನಾ ಹೆಂಗ್ ಮಾಡ್ಬೇಕಂತ ತಿಳ್ಕೊಂಡು ಏಳು ದಿವಸ ಆದ ಬಳಕ ನಿಕ್ಕ ಮುರಿದ ನೆಲಕ್ಕೆ ಬಿದ್ದ.
ಹೌದು ಹೌದು ಹೌದು.
ಅರು ತಪ್ಪಿ ನಿಕ್ಕ ಮುರಿದ ನೆಲಕ್ಕೆ ಬಿದ್ದ ಪುಣ್ಯಾತ್ಮರೇ. ಅವಾಗ ನನ್ನಪ್ಪ ಜಗದ್ಗುರು ರೇವಣ ಸಿದ್ಧಾಗಿರ್ತಕ್ಕಂಥವ ಏನ್ ಮಾಡ್ದ ನಾಗೋಣ ಅಂತ ಕೇಳಿದ್ರ, ಸರ್ಜೋಡಿ ಕಲಾವಂತರು ಇಲ್ಲೇನೋ ಗುರು ಹೆಚ್ಚಿಗೋ ಏನು ಶಿಷ್ಯ ಹೆಚ್ಚಿಗೋ ಅಂತಕ್ಕಂಥ ವಿಷಯ ಇಟ್ಟಾರ ನೋಡು.
ಹಾ ಹಾ ಏನ್ ಮಾಡಿದ್ರಿ? ಹಾ ಹಾ
ನಮ್ಮ ಪಾಲಿಗೆ ಗುರುವಿನ ಪಾಲ ಇರ್ಲಿ.
ಇರ್ಲಿ.
ಅವಾಗ ಪದ್ಮಗೊಂಡಾಗಿರ್ತಕ್ಕಂಥವ ಕುರಿ ಮೈಸ್ಕೋತ ಮೈಸ್ಕೋತ ಬಂಕಾಪುರ ಭೂಮ್ಯಾಗ ಬಂದ ಬಳಕ ಅವಾಗ ನಾ ಏನ್ ಉಣ್ಬೇಕು ಏನು ತಿನ್ಬೇಕಂತಕ್ಕಂಥ ಗೊತ್ತಿಲ್ಲದಿಲ್ಲ ನಾಗೋಣ.
ಹೌದು. ಹೌದು.
ಅವಾಗ ಜಗದ್ಗುರು ರೇವಣ ಸಿದ್ಧ ಪದ್ಮಗೊಂಡಾಗ ಹಿಂಗ ಆಗ್ಯದ ಬಾತ ತಿಳ್ಕೊಂಡು ಅರುವಾಗಿ ಅವಾಗ ಅವನ ಬಳಿ ಇದ್ದಿರ್ತಕ್ಕಂಥ ಕುರಿ ಇದ್ದ ಇದ್ದಿರ್ತಕ್ಕಂಥ ಕುರಿಗಳದಂದು ಪದ್ಮಗೊಂಡ ಇದು ಹಿಂಗೆ ಹಾಲು ಹಿಂಡಬೇಕು, ಇದು ಹಿಂಗೆ ಗಿಂಡ ಮಾಡ್ಬೇಕು, ಇದು ಕುಡಿದು ನೀ ಜೀವನ ಸಾಗಿಸ್ಬೇಕು, ಇದು ನಿನ್ನ ಹಣಿ ಬರಕ ತಪ್ಪಿದಲ್ಲ ಅಂತ ಹೇಳಿ ಯಾಕಪ್ಪ ಅಂತ ಕೇಳಿದ್ರೆ ನನ್ನಪ್ಪ ಜಗದ್ಗುರು ರೇವಣ ಸಿದ್ಧ ಹೇಳ್ದ ಪುಣ್ಯಾತ್ಮರೇ.
ಹೌದು. ಹಾ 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 ಹೇಳಿ ಹೇಳಿದವ್ರು ಯಾರು? ಹೌದು.
ಅವಾಗ ಪದ್ಮಗೊಂಡಾಗಿರ್ತಕ್ಕಂಥವ ಗಂಧಲಗಿರಿ ಪರ್ವತಕ್ಕೆ ಹೋಗಿ ಬೆಂಕಿ ತಗೊಂಡು ಬಂದ.
ಬಂದ.
ಅಲ್ಲಿ ಚಿಮಲಾದೇವಿ ಅನ್ನುವಂತ ಹೆಣ್ಣು ಮಗಳಿಗೆ ಗಂಧ ರಾಕ್ಷಸಿ ಒಯ್ದಿಟ್ಟಿತ್ತು.
ಹೌದು.
ಗಂಧರಾಜನ ಮಗಳಿಗೆ ಗಂಧ ರಾಕ್ಷಸಿ ಒಯ್ದಿಟ್ಟಿತ್ತು ಪುಣ್ಯಾತ್ಮರೇ. ಚಿಮಲಾದೇವಿ ಅನ್ನುವಂತ ಹೆಣ್ಣು ಮಗಳಿಗೆ ಹೆಣ್ಣು ಮಗಳಿಗೆ ಒಯ್ದಿಟ್ಟ ಬಳಕ ನಾಗೋಣ ಆ ಪದ್ಮಗೊಂಡಗ ಹೆಣ್ಣು ಮಗಳಿಗೆ ಮೋಹ ಹೆಚ್ಚಾಯ್ತು, ಮನಸ್ಸು ಅಂತಕ್ಕಂಥ ಹೆಚ್ಚಾಗೋಯ್ತು.
ಹೌದು. ಏನಾಯ್ತು? ಹೌದು.
ಇವತ್ತು ಏನಾಗಿತ್ತಪ್ಪ ಅಂತ ಕೇಳಿದ್ರೆ ಬೆಂಕಿ ಕುಡ್ಬೇಕಾಗಿತ್ತಪ್ಪ ಅಂತ ಕೇಳಿದ್ರ ಪದ್ಮಗೊಂಡಗ ನೀ ಮುಂದೊಂದು ದಿನ ನನಗ ಕರ್ಕೊಂಡ್ ಹೋತಿಲ್ಲಿದಪ್ಪ ಅಂತ ಕೇಳಿದ್ರ ಅಂದ್ರೆ ಬೆಂಕಿ ಕುಡ್ತೀನಂತೆ ಮಾತು ಹೇಳಿದಳು.
ಹಾ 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 ಹಾ
ಯಾಕಾಗಲ್ಲಕಂತ ತಿಳ್ಕೊಂಡು ಅದೇ ಪ್ರಕಾರ ಮುಂದೊಂದು ದಿನ ಹೋಗಿ ಗಂಧರಾಕ್ಷಿ ಇರ್ಲಾರ್ದಾಗ ಚಿಂಬಲಾದೇವಿಗೆ ಪದ್ಮಗೊಂಡ ಕರ್ಕೊಂಡು ಬಂದ.
ಹೋಗಿ ಬಂದು
ಕರ್ಕೊಂಡು ಬಂದ ಮೂಲಕ ಜಗದ್ಗುರು ರೇವಣ ಸಿದ್ಧಾಗಿರ್ತಕ್ಕಂಥವ್ ಏನ್ ಮಾಡ್ದಪ್ಪ ಅಂತ ಕೇಳಿದ್ರ ಅಲ್ಲೇ ಅಡವ್ಯಾಗ ಹಂದ್ರ ಹಾಕಿ ಹಾವಿನ ಹಂದ್ರ ಹಾಕಿ ನಾಗೋಣ ಪದ್ಮಗೊಂಡಗ ಮತ್ತ ಚಿಂಬಲಾದೇವಿಗೆ ಲಗ್ನ ಮಾಡ್ತಾನ.
ಅಂದ್ರ ಹಾಕಿ ಹಾ ಹಾ ಹೆಂಗ ಮಾಡ್ತಾನಲ್ಲಿ?
ಹೆಂಗ ಮಾಡ್ತಾನಪ್ಪ ಅಂತ ಕೇಳಿದ್ರೆ ಪದ್ಮಗೊಂಡಗ ಮಧುರಮ ಲಗ್ನ ಮಾಡಿದಾರ ಜಗದ್ಗುರು ರೇವಣ ಸಿದ್ಧ.
ಏನ್ ಹಾಕಿ?
ಏನ್ ಮಾಡಿದಪ್ಪ ಅಂತ ಕೇಳಿದ್ರೆ ಊರಾಗೆಲ್ಲ ಹಂದ್ರ ಹಾಕಿದ್ದ, ಅಣ್ಣತಮ್ಮದರ ಸಂಗಟ ಲಗ್ನ ಮಾಡಿದ.
ಹಾ ಹಾ
ಊರಾಗ ಹತ್ತಿ ಸಿತ್ತಿತ್ತು ಪುಣ್ಯಾತ್ಮರೇ, ಕೈಯಾಗ ಹತ್ತಿ ಕಂಕಣ ಕಟ್ಟಿ ಊರಾಗ ಪದ್ಮಗೊಂಡದ ಲಗ್ನ ಮಾಡಿದ.
ಹತ್ತಿ ಕಟ್ಟಿ
ಹತ್ತಿ ಕಟ್ಟಿ ಲಗ್ನ ಮಾಡಿದ. ಅಲ್ಲಿ ಒಬ್ಬಾಕಿ ಹೆಣ್ಮಗಳಿಗೆ ಲಗ್ನ ಆಗಿದ, ಹಾಕಿದ ಹೊಟ್ಟಿಲಿ ಹತ್ತಿ ಕಂಕಣದವ್ರು ಹುಟ್ಟು ಬಂದ್ರು.
ಹಾ ಹಾ.
ಇಲ್ಲ ಅಡವ್ಯಾಗನ ಲಗ್ನ ಆಗ್ಯಾರ ನೋಡಿ, ಇಲ್ಲ ಅಡವ್ಯಾಗ ಹತ್ತಿ ಸಿಗಲ್ಲ ಬಾತ ತಿಳ್ಕೊಂಡು ಅದೇ ಹಿಂಡಿನಾಗಿದ್ದಿರ್ತಕ್ಕಂಥ ಕುರಿ ಹಿಂಡಿನಾಗಿದ್ದಿರ್ತಕ್ಕಂಥ ಕುರಿ ಉಣ್ಣಿ ಕತ್ತರಿಸಿ ಅವತ್ತ ಕಂಕಣ ಮಾಡಿ ಕಂಕಣ ಕಟ್ಕೊಂಡ್ ಈಗ ಮುಂದ ಲಗ್ನ ಅಂತಕ್ಕಂಥ ಮಾಡಿಬಿಟ್ರೆ ನಗೋಣ.
ಇಲ್ಲಿ ಏನು ಮಾಡಿದ್ರು? ಕತ್ತರಿಸಿ ಇಲ್ಲಿ ಉಣ್ಣಿ ಕಂಕಣವರಾದ್ರು.
ಆ ಆ ಚಿಂಬಲಾದೇವಿ ಜಿಂಕಾದೇವಿ ಅಂತಕ್ಕಂಥವ್ರ ಪದ್ಮಗೊಂಡಾಗ ಇಬ್ರು ಹೆಂಡ್ರಾಗ ಹೋದ್ರು.
ಹೌದು.
ಊರಾಗ ಲಗ್ನ ಮಾಡ್ಕೊಂಡಕ್ಕಿ ಹತ್ತಿ ಕಂಕಣದಕ್ಕಾದಳು, ಅಡವ್ಯಾಗ ಲಗ್ನ ಮಾಡ್ಕೊಂಡಕ್ಕಿ ಉಣ್ಣಿ ಕಂಕಣದಕ್ಕಾದಳು.
ಹಾ ಹಾ. ಹೌದು.
ಈಕಿನ ಹೊಟ್ಟಿಲಿ ಇಪ್ಪತ್ತೊಂದು ಗಂಡ ಇಪ್ಪತ್ತೊಂದು ಹೆಣ್ಣ ಹುಟ್ಟು ಬಂದು.
ಹೌದು.
ಏನು
ಇಪ್ಪತ್ತೊಂದು ಗಂಡ
ಪದ್ಮಗೊಂಡನ ಹೊಟ್ಟಿಲೆ ಊರಾಗ ಲಗ್ನ ಮಾಡ್ಕೊಂಡಿರ್ತಕ್ಕಂಥ ಹೆಣ್ಣು ಮಗಳು ಹೊಟ್ಟಿಲೆ ಇಪ್ಪತ್ತೊಂದು ಗಂಡ ಇಪ್ಪತ್ತೊಂದು ಹೆಣ್ಣು ಹುಟ್ಟು ಬಂದು ಪುಣ್ಯಾತ್ಮರೆ. ಅಡವ್ಯಾಗ ಲಗ್ನ ಮಾಡ್ಕೊಂಡೆ ಉಣ್ಣಿ ಕಂಕಣ ಕಟ್ಕೊಂಡಿ ಆಕಿನ ಹೊಟ್ಟಿಲೆ ಇಪ್ಪತ್ತೊಂದು ಗಂಡ ಇಪ್ಪತ್ತೊಂದು ಹೆಣ್ಣ ಹಿಂಗ್ ಹುಟ್ಟಿ ಬಂದು ನಗುವಣ್ಣ.
ಹೌದು. ಹೌದು.
ಇಲ್ಲಿ ಯಾಕಪ್ಪ ಅಂತ ಕೇಳಿದ್ರೆ ಹಾಲು ಮತ್ತದಾಗ ಉಣ್ಣಿ ಕಂಕಣ ಹತ್ತಿ ಕಂಕಣ ಇದ್ರಾಗೇನ ನಾವೇನು ಬ್ಯಾರೆ ಇಲ್ಲ, ಒಂದೇ ತಾಯಿ ಮಕ್ಕಳು, ಒಂದೇ ಒಂದೇ ತಂದೆ ಮಕ್ಕಳು, ತಾಯಿದರ ಮಾತ್ರ ಇಬ್ರೇ.
ಹ ಹೌದು. ಹೌದು ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ಅಡವ್ಯಾಗ ಹುಟ್ಟದವರು ಉಣ್ಣಿ ಕಂಕಣದವ್ರು ಆಡಿದ್ರು, ಊರಾಗ ಹುಟ್ಟದವ್ರು ಹತ್ತಿ ಕಂಕಣದವ್ರು ಆದ್ರು ಪುಣ್ಯಾತ್ಮರಿ.
ಹಾ ಹಾ.
ಇಲ್ಲಿ ಹಾಲ ಮತ್ತದಾಗ ಹತ್ತಿ ಕಂಕಣ ಉಣ್ಣಿ ಕಂಕಣ ಅಂತಕ್ಕಂಥ ಎರಡಾಗುವುದು ನಾಗೋಣ.
ಹೌದು.
ಇನ್ನು ವಡ್ಡಿವಾಲಾಗ ಶಿವಸ್ಥಾನ ಅಂತಕ್ಕಂಥ ಎಲ್ಲಿಂದ ಬಂತಂತಕ್ಕಂಥ ಹಿರಿಯರು ಕೇಳ್ಯಾರ ನೋಡು.
ಇವು ಎಲ್ಲಿದ್ದ ಬಂದು ಹೇಳ್ರಲ್ಲ.
ನನ್ನಪ್ಪ ಲಿಂಗ ಬೀರದೇವರಾಗಿರ್ತಕ್ಕಂಥ ಡೊಳ್ಳಾಸುರ ದೈತ್ಯಗ ಸಂಹಾರ ಮಾಡಿ ಡೊಳ್ಳಾಸುರ ದೈತ್ಯನಿಂದ ಭಾವನೆ ಬಿರದಾವಗಳು ಹುಟ್ಟು ಬಂದು ನಾಗೋಣ.
ಮಾಡಿ ಹೌದು.
ಆ ನನ್ನಪ್ಪ ಲಿಂಗ ಬೀರದೇವರು ದಿಲ್ಲಿ ಬಾದ್ಶಾನ ಆಸ್ಥಾನದಾಗ ಒಯ್ದಿಟ್ಟಿ ಮುಂದೆ ಅವನಿಗೆ ಕೆಲಸ ಮಾಡ್ಕೊತ ಹೋದ.
ಇಟ್ಟು
ಮುಂದೆ ಜಕ್ಕಪ್ಪ ಮಾಳಪ್ಪ ಕೂಡಿಕೊಂಡು ಡೊಳ್ಳಾಸುರ ದೈತ್ಯನಿಂದ ಹುಟ್ಟಿರ್ತಕ್ಕಂಥ ಭಾವನೆ ಬಿರದಾವಳಿಗಳು ಏನು ದಿಲ್ಲಿ ಬಾದ್ಶಾನ ಆಸ್ಥಾನದಾಗ ಇದ್ದು ನೋಡು.
ಹೌದು ಹೌದು.
ಮುಂದೆ ಹೋಗಿ ಮಾಳಿಂಗರಾಯ ಮತ್ತು ಜಕರಾಯ ಆಗಿರ್ತಕ್ಕಂಥ ಸೋಮರಾಯ ಕೂಡ್ಕೊಂಡು ಹೋಗಿ ವಡ್ಡಿವಾಲಾಗ ಶಿವಸ್ಥಾನ ತಗೊಂಡು ಬಂದು ಅಲ್ಲಿಂದ ಹಾಲ ಮತ್ತದವರಿಗೆ ಎಲ್ಲಾ ವಡ್ಡಿವಾಲಾಗ ಶಿವಸ್ಥಾನ ಕೈವಶ ಆಗುವುದು.
ಬಂದು ಹಿಂಗೆ ಡೋಳ ಬಡ್ಕೊಂಡ್ ನಡ್ದೇವ್ ಮುಂದ.
ಯಾಕಪ್ಪ ಅಂತ ಕೇಳಿದ್ರೆ ನಾಗೋಣ, ಇರ್ಲಿ ದೈವ ಅಂದ್ರೆ ದೇವ್ರಿದ್ದಂಗ, ದೈವ ಅಂದ್ರ ತಾಯಿ ತಂದೆ ಇದ್ದಂಗ ನಮ್ಮ ಹಿರಿಯರ್ ನಮಗೆ ಕೇಳ್ಯಾರ.
ಹಾ ಹಾ. ಹಾ ಹಾ.
ಅದು ಕರೆಕ್ಟ್ ಇತ್ತಪ್ಪ ಅಂದ್ರೆ ಕರೆಕ್ಟ್ ಅದ ಅನ್ಬೇಕು,
ತಪ್ಪಿತ್ತಂದ್ರ ಬಂದು ಹೇಳ್ಬೇಕು ಕಕ್ಕ.
ತಪ್ಪಿತ್ತಪ್ಪ ಅಂದ್ರೆ ಬಂದ್ ಹೇಳ್ಬೇಕು. ಯಾಕಪ್ಪ ಅಂತ ಕೇಳಿದ್ರೆ ನಾವು ಏನು ಪದ್ಮಗೊಂಡಗುನು ನೋಡ್ದವ್ರಲ್ಲ, ಬೀರಣ ದೇವ್ರಿಗೂ ನೋಡ್ದವ್ರಲ್ಲ, ರೇವಣ ಸಿದ್ಧಗುನು ನೋಡ್ದವ್ರಲ್ಲ.
ಹೌದು.
ನಾವು ಇವತ್ತು ಹಾಲು ಮತ್ತ ವಡ್ಡಿವಾಲಾಗ ಶಿವಸ್ಥಾನ ಸೇವಾ ಮಾಡಗತ್ತಪ್ಪ ಅಂತ ಕೇಳಿದ್ರ ಒಂದ್ ನಾಲ್ಕೈದು ನೂರು ಬುಕ್ಕಗಳು ಸಂಗ್ರಹಣ ಮಾಡಿ ಮನ್ಯಾಗ ನಾವು ಓದ್ಕೊಂಡಿಟ್ಟಿದವು.
ಮಾಡಿ ಹೌದು.
ಆ ಬುಕ್ನ್ಯಾಗ ಏನು ಬರ್ದಾರ ನೋಡು, ಆ ಬುಕ್ನ್ಯಾಗ ಬರ್ದಿರ್ತಕ್ಕಂಥ ವಿಷಯನೇ ಇಲ್ಲಿ ನಾವು ಹೇಳ್ಬೇಕಾಗ್ಯದ ನಾಗೋಣ.
ಹಾ ಹಾ. ಹೌದು ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ಇರ್ಲಿ ನಾಗೋಣ, ಇಲ್ಲಿ ದೈವ ಅಂದ್ರೆ ದೇವ್ರ ಇದ್ದಂಗ, ದೈವ ಅಂದ್ರ ತಾಯಿ ತಂದೆ ಇದ್ದಂಗ, ಹಾಡೋರಪ್ಪ ಅಂತ ಕೇಳಿದ್ರ ಮಕ್ಳಿದ್ದಂಗ.
ಇರ್ಲಿ. ಹೌದು.
ಅಚ್ಚಿ ಕಡೆ ಮೇಳದಾಗ ಬಂದಿರತಕ್ಕಂಥ ಹಿರಿ ಕಲಾವಂತರು, ಮೇಧಾವಿಗಳು, ಪಂಡಿತರು, ಶಾಸ್ತ್ರ ಬಲ್ಲವರು, ಶಾಣ್ಯರು.
ಹೌದು. ಏನು ಮಾತವು?
ಆಳಂದ ತಾಲೂಕದಾಗ ಎತ್ತಿದ ಕೈ ಎಲ್ಲಕ್ಕೂ ತಪ್ಪಾಲಕ್ಕಿಲ್ಲ.
ಹೌದು.
ಮೇಲಾಗಿ ಆಳಂದ ತಾಲೂಕದಾಗ ಕೆಲವೊಬ್ಬರಿಗೆ ಡಾಲ್ ಅನ್ನೋದೇ ಗೊತ್ತಿದ್ದಿದ್ದಿಲ್ಲ.
ಹೌದು ಹೌದು ಹೌದು.
ಹಂಗ ಆಳಂದ ತಾಲೂಕಿನ್ಯಾಗ ಪ್ರಥಮವಾಗಿ ಡಾಲಿನ ಕಾರ್ಯಕ್ರಮ ಹಿಡಿದು ಡಾಲ್ ಗೆದ್ಕೊಂಡು ಬಂದಿರತಕ್ಕಂತ ಕಲಾವಂತರು ಇಲ್ಲಿ ಏನ್ ಅಂದಾರಪ್ಪ ಅಂತ ಕೇಳಿದ್ರ,
ಹೌದು. ಏನಂದಾರಿ?
ಅಂಬಿಕಾ ನೀ ತಂಗಿ ಇದ್ದಿದ್ ನೋಡು, ನೀವೊಂದು ಜಾನಪದ ಹಾಡ್ದಿ, ಏನ್ ಹಾಡ್ದಿ?
ಹಾ ಹಾ ಹಾ. ಹೌದು. ಏನ್ ಹಾಡ್ದಿ?
ನಾ ಒಬ್ಬಾಕಿ ನೀ ಮಾಡಿನಿ ಲವ್ವ ಹೋಗಿ ಬಂದಾದ ಅರ್ಧ ಜೀವ.
ಹೌದು.
ಇದು ನೀ ಹಾಡೋದಲ್ಲ, ನಿನ್ನ ಮಗಳ ಮ್ಯಾಗ ನಾ ಹಾಡ್ಬೇಕಂತ ಹೇಳಿದ್ರವ್ರು.
ಅಲ್ಲ, ಹೌದು, ಮಗಳು ಹುಟ್ಲಾರ್ದೆ ಹಾಡ್ತೇನು?
ಯಾಕಪ್ಪ ಅಂತ ಕೇಳಿದ್ರ ಇರ್ಲಿ ನಾಗೋಣ್ಣ, ಅವ್ರ ಕನಸಿನ್ಯಾಗ ಹಂಗೆ ಆತದದು.
ಇರ್ಲಿ. ಹೌದಾ?
ಯಾಕಪ್ಪ ಅಂತ ಕೇಳಿದ್ರ ಹರಿಯಾದ ಹುಡುಗರಿಗೆ ಕನಸಿನ್ಯಾಗ ಹುಡುಗಿ ಕೂಡ ಗೋಳ ಗುಮ್ಮಟ ತಿರ್ಗಾಡ್ದಂಗ ಪಿಕ್ಚರ್ಕ್ ಹೋದಂಗ ಬೀಳ್ತಾವತ್ತ.
ಹಾ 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 ಹಾ
ಮುದುಕರಿಗೆ ಏನಾತಪ್ಪ ಅಂತ ಕೇಳಿದ್ರ ಚಾದಾಗ ಚೂರ್ ಕಂಡಂಗ ಕನಸಿನ್ಯಾಗ ವಿಮಾನ ಕಟ್ಟದಂಗ ಹಿಂಗ ಆತತ್ತ.
ಹಾ ಹಾ. ಹೌದು
ಇವತ್ತು ಕುಮಾರಣ್ಣ ಹರಿಯದವನು ಅಲ್ಲ, ಮುದುಕನು ಅಲ್ಲ, ಅವರು ಒಂದು ಜಾನಪದ ಹಾಡಿದ್ರು ಪುಣ್ಯಾತ್ಮರ.
ಹೌದು.
ಏನ್ ಹಾಡಿದ್ರಪ್ಪ ಅಂತ ಕೇಳಿದ್ರ, ಓಣ್ಯಾಗ ಕೂಡಿದ ಪ್ರೀತಿ.
ಏನ್ ಹಾಡ್ದ್ರಿ? ಹೌದು.
ಅವ್ವ ಎಲ್ಲ ತೆಗ್ದೆ ಗತ್ತಿದು ಓಣ್ಯಾಗ ಕೂಡ್ಯಾದ ಪ್ರೀತಿ ಅಂತ.
ಹಾ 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 ಹಾ.
ಇವೆಲ್ಲ ನಡ್ಸೋರ್ ಮುಂದೆ ನಡ್ಸ್ರಪ್ಪ, ಅರ್ವಿ ಯಾವ ಬಿಡೋರ್ ಮುಂದೆ ಬಿಡ್ರಿ.
ಹೌದು ಹೌದು
ಓಣ್ಯಾಗ ಕೂಡಿದ ಪ್ರೀತಿ ಕನಸಿನ್ಯಾಗ ಬಂದ ಕಾಡ್ತೈತಿ ಅಂತ ಹೇಳ್ತ ನೋಡು ಕುಮಾರಣ್ಣ.
ಹೌದು
ಈ ಮಾತ ಮನ್ಯಾಗ ವೈನಿ ಮುಂದ್ ಹಾಡು.
ಹೌದು.
ಹಂಗ ನಿಮ್ಮ ತಂಗಿಗೆ ನೀ ಜಾನಪದ ಹಾಡಬೇಡದು ತಪ್ಪಾತತಿ ಹೇಳ್ತ ನೋಡು.
ನೀ ಯಾಕೆ ಹಾಡ್ದಿ?
ಹಿರಿಯ ಅಣ್ಣನ ಚಾಲ, ಹಿರಿಯ ಅಕ್ಕನ ಚಾಲ ಮನಿ ಮಂದಿಗೆಲ್ಲ ಹೇಳ್ತಾರ ನೋಡು.
ಹೌದು.
ಇಂತ ಮುದುಕಾಗಿದಪ್ಪ ನಿನ್ನ ಮನ್ಯಾಗ ನಿನ್ನ ಮಕ್ಕಳೇ ಲಗ್ನಕ್ ಬಂದಾರ, ನೀನೇ ಪ್ರೀತಿ ಮಾಡ್ಕೋತ ಪ್ರೇಮ ಮಾಡ್ಕೋತ ಹಾಡ್ತಪ್ಪ ಅಂದ್ರ
ಮನೇನ ವೈನಿ ಎಲ್ಲಿಗೆ ಹೋಗ್ಬೇಕು?
ಸಾಹಿತ್ಯದ ಸರ್ದಾರ ಅನ್ಸಿರ್ತಕ್ಕಂತ ಮಂದ್ಯಾವಲ್ ಎಲ್ಲಪ್ಪ ಮಾಸ್ತರ್ ಈ ದಾಟಿಗೆ ಹತ್ತಿ ಪದ ಬರ್ದಾರ ಅಂತೇಳಿ ಪದ ಹಾಡ್ಯಾರ.
ಹೌದು.
ಅವ್ರೇನು ನಾ ಹಿಂಗೆ ಜಾನಪದ ಹಾಡ್ಬೇಕಂತೇಳಿ ಹಾಡ್ಯಾರೇನು?
ಹಾ ಹಾ ಇಲ್ರಿಪ್ಪ.
ಯಾಕಪ್ಪ ಅಂತ ಕೇಳಿದ್ರ ಅವ್ ಬ್ಯಾರೆ ಮೇಳಗಳು ಇದ್ದಂಗ ಮಾಡ್ರಪ್ಪ.
ಹೌದು.
ಎಲ್ಲಾ ಅಣ್ಣ ತಂಗಿ ಮೇಳದವ, ಒಂದೇ ತಂದೆ ಹೊಟ್ಟೆ ಹುಟ್ಟಿರ್ತಕ್ಕಂಥ ಮೇಳುಗಳದಾವ.
ಹಾ ಹಾ.
ಹಂಗೆಲ್ಲಾ ಫರಕ್ ಮಾಡ ಮಾತಾಡಕ್ ಹೋಗ್ಬೇಡ್ರಿ.
ಹೌದು.
ನೀ ಬುದ್ಧಿ ಮಾತು ಹೇಳ್ತ ನೋಡು, ನಾ ಒಪ್ಕೋತೀನಿ ಅದಕ್ಕ.
ಹಾ ಹಾ.
ನೀ ಒಪ್ಕೋ, ನೀ ಬುದ್ಧಿ ಮಾತು ಹೇಳ್ದಂಗ ಮೊದಲು ನೀವು ನಡೆಯೋದಕ್ ಕಲೀರಿ.
ನೀ ಹೌದು.
ಏನು ನಾವ್ ಹೆಂಗ್ ಇರ್ತೇವ ನೋಡು, ಮನ್ಯಾಗ ನಾವು ಹುಟ್ಟಿರ್ತಕ್ಕಂತ ಮಕ್ಕಳು, ನಮ್ಮ ಹೆಂಡರು, ನಮ್ಮ ಅಕ್ಕ ತಂಗಿಯರ್ ಹೆಂಗಿರ್ತಾರ.
ಹಾ ಹಾ. ಹೌದು ಹೌದು. ನೀನೇ ಸುದ್ದಿರ್ಲಿಲ್ಲ ಅಂದ್ರ
ಯಾಕಪ್ಪ ಅಂತ ಕೇಳಿದ್ರೆ ಮುಂದೆ ಇಂಜಾನೆ ಪಟ್ರಿ ಬಿಡ್ತಪ್ಪ ಅಂತ ಕೇಳಿದ್ರೆ ಡಬ್ಬಿಗಳು ಹೆಂಗ ಸೀದಾ ಹೋತೋತೆ. ನಾ ನಿಮಗ್ ಕೇಳ್ತೀನಿ,
ಹಿಂಗೆ ಹೋಗವ್ ಮುಂದಿನ ಹೋದಂಗ.
ನೀವೇ ಹಿಂಗ ಓಣ್ಯಾಗ ಲವ್ ಮಾಡ್ಕೋತು ಪ್ರೀತಿ ಮಾಡ್ಕೋತ ಹೋಗೋರು.
ಹೌದು
ಅಲ್ಲ ಕುಮಾರ, ನಾವು ಮಾತಾಡ ಕಡೆ ಮಾತಾಡ್ರಿ, ಹಿಂಗ್ ಮಾತಾಡ್ಬೇಡ್ರಿ.
ಹೌದು
ನೀ ಪ್ರೀತಿ ಮಾಡಿದನು ಗೊತ್ತದ, ನೀ ಓಣ್ಯಾಗೆ ಕೂಡ್ಕೊಂಡು ಲಗ್ನ ಮಾಡ್ಕೊಂಡಿದ್ನು ಗೊತ್ತದ, ಅವೆಲ್ಲ ಮಾತಾಡ್ಬೇಡ್ರಪ್ಪ.
ಹೌದಾ? ಹಾ ಹಾ.
ಯಾಕಪ್ಪ ಅಂತ ಕೇಳಿದ್ರ ನಾಗೋಣ ಇರ್ಲಿ.
ಇರ್ಲಿ.